ನನ್ನ ಜೊತೆ ಆ್ಯಕ್ಟ್ ಮಾಡಿದ್ದವರೆಲ್ಲ ಬಿಗ್ ಬಾಸ್ ಹೋಗಿದ್ದಾರೆ, ನೀನು ನನ್ನ ಮಗನ್ಗೆ ಯಾಕೋ ಗೆಲುವು ಸಿಗ್ತಾ ಇಲ್ಲ ಅಂತ ಅವ್ರಿಗೆ ಇಡೀ ಊರಿಗೆ ಪಾರ್ಟಿ ಕೊಡಿಸ್ಬಿಟ್ಟಿರೋರು. ಜೊತೆಗೆ ನಿಲ್ಲೋದು ತಂದೆ ತಾಯಿ ಇಬ್ಬರೇ, ನನ್ನ ಮಗನ ಮನೆ ಗುರು ಅಂತ. ಆ ಒಂದು ಸೆಲ್ಫ್ಲೆಸ್ ನಿಮ್ಮ ಲವ್ ಎಲ್ಲೂ ಸಿಗಲ್ಲ.
ಸೊ ಈಗ 3 ವರ್ಷದ ಬ್ಯಾಕ್ ಹೋಗೋಣ ನಾವು. ಸೊ ನಿಮ್ಮ ಡ್ಯಾಡಿ ಇದ್ರು 3 ವರ್ಷದ ಹಿಂದೆ.
ಹ್ಞೂ ಹ್ಞೂ
ಸಪೋಸ್ ಈಗ ಡ್ಯಾಡಿ ಇದ್ದಿದ್ರೆ ಏನು ಹೇಳ್ತಿದ್ರು? ಫಸ್ಟ್ ವರ್ಡ್ ನಿಮ್ಗೆ ಏನು ಹೇಳ್ತಿದ್ರು? Because ತುಂಬ ಸಲ ಹೇಳಿದ್ರಂತೆ, ನೀನು ಯಾವಾಗ ಹೋಗ್ತೀಯಾ ಬಿಗ್ ಬಾಸ್ಗೆ ಅಂತ ಹೇಳಿ.
ಹ್ಞೂ ಆ್ಯಕ್ಚುಲಿ ಅವ್ರು ಕೂತ್ಕೊಂಡು ಬಿಗ್ ಬಾಸ್ ನೋಡ್ತಾ ಇದ್ರು. ನೋಡುವಾಗೆಲ್ಲ ಯಾವಾಗಲೂ ಹೇಳ್ತಾ ಇದ್ರು, ನನ್ನ ಜೊತೆ ಆ್ಯಕ್ಟ್ ಮಾಡಿದ್ದವರೆಲ್ಲ ಬಿಗ್ ಬಾಸ್ ಹೋಗಿದ್ದಾರೆ, ನಿನ್ನ ಜೊತೆ ಆ್ಯಕ್ಟ್ ಮಾಡಿ ಅವ್ರು ಮಾಡಿದಾರೆ, ನೀನು ಯಾಕೋ ಹೋಗೋಕ್ಕಾಗ್ತಿಲ್ಲ, ನೀನು ನನ್ನ ಮಗನ್ಗೆ ಯಾಕೋ ಗೆಲುವು ಸಿಗ್ತಾ ಇಲ್ಲ ಅಂತ ಅವ್ರಿಗೆ ಯಾವಾಗಲೂ ಒಂದು ಕೊರಗಿತ್ತು. ಇವತ್ತು ಅವ್ರು ಇದ್ದಿದ್ದಿದ್ರೆ ತುಂಬ ಖುಷಿ ಪಡೋರು, ತುಂಬ ಹೆಮ್ಮೆ ಪಡೋರು, ಇಡೀ ಊರಿಗೆ ಪಾರ್ಟಿ ಕೊಡಿಸ್ಬಿಟ್ಟಿರೋರು.
ಹ್ಮ್ ಹ್ಮ್ ಹ್ಮ್
So I miss him. But ಅವ್ರ ಸಪೋರ್ಟ್ ಮೇಲ್ಗಡೆಯಿಂದ ಇದೆ, ಅವ್ರ ಆಶೀರ್ವಾದ ಮೇಲ್ಗಡೆಯಿಂದ ಇದೆ.
ಆಶೀರ್ವಾದ.
ಇದು this only because of my father's love, my amma's ಎಲ್ಲ ಎಲ್ಲ ಎಲ್ಲದರಿಂದನೇ ಜನಗಳ ಪ್ರೀತಿ.
ಅಮ್ಮ ತುಂಬ ಸ್ಯಾಕ್ರಿಫೈಸ್ ಮಾಡಿದ್ದೀನಿ ಅಂತ ಕೂಡ ಹೇಳಿದ್ರು, ಮಾತಾಡ್ಸಿದ್ವಿ ನಾವು. ತುಂಬ ಸ್ಯಾಕ್ರಿಫೈಸ್ ಮಾಡಿದ್ದೀನಿ, ಯಾರಿಗೋಸ್ಕರ? ಮಗನಿಗೋಸ್ಕರ ಅಂತನೂ ಸ್ವಲ್ಪ ಭಾವುಕರಾದ್ರು ನಿಮ್ಮಮ್ಮ.
ನಮಗೆ ಲೈಫಲ್ಲಿ ಯಾವಾಗಲೂ ಎಲ್ಲದಕ್ಕೂ ಎಂಥ ಸಮಯದಲ್ಲೂ ಜೊತೆಗೆ ನಿಲ್ಲೋದು ತಂದೆ ತಾಯಿ ಇಬ್ಬರೇ. ಎಲ್ಲ ಸಮಯದಲ್ಲೂ ಇಡೀ ಊರೇ ನಮ್ಮನ್ನು ದೂರ್ತಾ ಇದ್ರು ಅವ್ರು ಮಾತ್ರ ನಿಲ್ಲೋದು. ಸೊ ಅವ್ರು ತುಂಬ ಕಷ್ಟಪಟ್ಟಿದ್ದಾರೆ. ಅದಕ್ಕೆ ನಾನು ಅವ್ರಿಗೋಸ್ಕರ ಮನೆ ಕಟ್ಟಬೇಕು ಅಂತ ಒಂದು ಆಸೆ. ಮನೆ ಕಟ್ತೀನೋ ಅಥವಾ ಒಂದು ಅಪಾರ್ಟ್ಮೆಂಟ್ ತಗೋತೀನೋ ಗೊತ್ತಿಲ್ಲ. ಅವ್ರನ್ನ ಸೇಫಾಗಿ ಅವ್ರಿಗೊಂದು ಖುಷಿಯಾಗಿರೋದಕ್ಕೆ, ಏಯ್ ನನ್ನ ಮನೆ ಗುರು, ನನ್ನ ಮಗನ ಮನೆ ಗುರು ಅಂತ. ಅದನ್ನು ನಿಮಗೆ ಅಂತ ಹೇಳಿದ್ರೆ ಅವ್ರು ನನ್ನ ಮನೆ ಅಂತ ಹೇಳಲ್ಲ, ನನ್ನ ಮಗನ ಮನೆ ಅಂತ ಹೇಳ್ತಾರೆ.
ಹ್ಮ್
ಸೊ ಸೆಲ್ಫ್ಲೆಸ್ ಲವ್, ಆ ಒಂದು ಸೆಲ್ಫ್ಲೆಸ್ ನಿಮ್ಮ ಲವ್ ಎಲ್ಲೂ ಸಿಗಲ್ಲ. ಸೊ ಅಷ್ಟೇ. ನನ್ನ ಇದೆಲ್ಲವೂ ಅವ್ರದ್ದೇನೆ, ಅವ್ರಿಗೋಸ್ಕರನೇ.
ಹ್ಮ್ ಹ್ಮ್.